ಕೊಪ್ಪಳ, ಬಳ್ಳಾರಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಗಂಗಾವತಿ ಜನರೇ, ಇವತ್ತು ನಾನು ಹೇಳ್ತಿರೋ ವಿಷಯ ಕೇಳಿದ್ರೆ ನಿಮ್ಮ ಮೈ ಜುಮ್ ಅನ್ನೋದು ಗ್ಯಾರಂಟಿ. ನಮಸ್ಕಾರ ಸ್ನೇಹಿತರೆ, welcome back to i5kannada channel. ಈ ರೈಲ್ವೆ ಬಗ್ಗೆ ಮಾಹಿತಿ ಕೊಡಿ ಅಂತ ಬಹಳ ಜನ ಕಮೆಂಟ್ ಅಲ್ಲಿ ಕೂಡ ಕೇಳ್ತಾ ಇದ್ರು. ದಶಕಗಳ ಕನಸು, ಸಾವಿರಾರು ಜನರ ಆಸೆ, ಉತ್ತರ ಕರ್ನಾಟಕ ಭಾಗ್ಯದ ಬಾಗಿಲು ಅಂತಾನೆ ಕರಿತಿರೋ ನಮ್ಮ ಗಂಗಾವತಿ ದರೋಜಿ ರೈಲ್ವೆ ಮಾರ್ಗ ಇವತ್ತು ಎಲ್ಲಿದೆ ಗೊತ್ತಾ? ಇದು ಬರೀ ಕಾಗದ ಮೇಲೆ ಇಳಿಯುತ್ತಾ ಅಥವಾ ನಿಜವಾಗಿಯೂ ಹಳಿ ಮೇಲೆ ರೈಲು ಓಡುತ್ತಾ? 2026ರಲ್ಲಿ ಈ ಯೋಜನೆ ಅಸಲಿ ಕಥೆ ಏನು? ಇವತ್ತಿನ ವಿಡಿಯೋದಲ್ಲಿ ನಾವು ಕೇವಲ ಸುದ್ದಿಯನ್ನಲ್ಲ, ಈ ಯೋಜನೆಯ ಹಿಂದಿರೋ ಪಕ್ಕ ಇನ್ಸೈಡ್ ರಿಪೋರ್ಟ್ ಬಿಚ್ಚಿಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೋಡಿ ಗೆಳೆಯರೆ, ಗಂಗಾವತಿ ಅಂದ್ರೇನೆ ಅಕ್ಕಿಯ ನಾಡು. ಇಲ್ಲಿಂದ ಸಾವಿರಾರು ಟನ್ ಅಕ್ಕಿ ಬೇರೆ ರಾಜ್ಯಗಳಿಗೆ ಹೋಗುತ್ತೆ. ಆದ್ರೆ ದುರಂತ ಅಂದ್ರೆ ನಮಗೆ ಸರಿಯಾದ ರೈಲ್ವೆ ಕನೆಕ್ಟಿವಿಟಿ ಇಲ್ಲ. ಈಗ ಉದ್ದೇಶಿತವಾಗಿರೋ ಗಂಗಾವತಿ ದರೋಜಿ ಮಾರ್ಗ ಸುಮಾರು 65ರಿಂದ 70 ಕಿಲೋಮೀಟರ್ ಉದ್ದ ಇರಲಿದೆ. ಇದು ಕೇವಲ ಎರಡು ಊರುಗಳನ್ನ ಜೋಡಿಸಿಲ್ಲ, ಬದಲಾಗಿ ಕೊಪ್ಪಳ ಜಿಲ್ಲೆಯನ್ನ ಬಳ್ಳಾರಿಯ ರೈಲ್ವೆ ಹಬ್ಗೆ ಲಿಂಕ್ ಮಾಡುತ್ತೆ. ಈ ಮಾರ್ಗ ಗಂಗಾವತಿಯಿಂದ ಶುರುವಾಗಿ ಕಾರಟಗಿ, ಕನಕಗಿರಿ ಭಾಗಗಳನ್ನು ಸ್ಪರ್ಶಿಸಿ ದರೋಜಿ ಅಥವಾ ಬಳ್ಳಾರಿ ಜಂಕ್ಷನ್ ಹತ್ತಿರ ಸೇರಿಕೊಳ್ಳುತ್ತೆ. ಇದು ಕಾರ್ಯಗತವಾದ್ರೆ ಹೈದರಾಬಾದ್ ಕರ್ನಾಟಕ ಭಾಗದ ಕಂಪ್ಲೀಟ್ ಚಿತ್ರಣವೇ ಬದಲಾಗುತ್ತೆ. ಹಾಗಾದ್ರೆ ಈ ರೈಲ್ವೆಯ ಇಂದಿನ ಸ್ಥಿತಿ ಏನು? ಈಗ ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ಬ್ರದರ್ ಇದೆಲ್ಲ ಸರಿ, ಕೆಲಸ ಇಲ್ಲಿ ತನಕ ಬಂದಿದೆ. ನಿಮಗಿದು ಗೊತ್ತಿರ್ಲಿ, 2025-26 ಸಾಲಿನಲ್ಲಿ ಈ ಯೋಜನೆಗೆ ಸಂಬಂಧಪಟ್ಟಂತೆ DPR ಮತ್ತು ಅಲೈನ್ಮೆಂಟ್ ಸರ್ವೆಗೆ ಗಂಭೀರ ಚರ್ಚೆಗಳು ಕೂಡ ನಡೆದಿದೆ. ಸರ್ವೆಯ ಕಾರ್ಯ ಮುಗಿದಿದೆ, ಆದರೆ ಭೂಸ್ವಾಧೀನ ಅನ್ನೋದು ಎಲ್ಲಿ ದೊಡ್ಡ ಸವಾಲಾಗಿದೆ. ಇನ್ನು ಹಣಕಾಸು ಬಗ್ಗೆ ಮಾತನಾಡಿದ್ರೆ, ಉತ್ತರ ಕರ್ನಾಟಕ ರೈಲ್ವೆ ಅಭಿವೃದ್ಧಿ ಪ್ಯಾಕೇಜ್ ಅಡಿಯಲ್ಲಿ ಕೇಂದ್ರ ಸರ್ಕಾರ ಈ ಲೈನ್ಗೆ ಗ್ರೀನ್ ಸಿಗ್ನಲ್ ಕೊಡೋ ಹಂತದಲ್ಲಿದೆ. ಯೋಜನೆ ರದ್ದಾಗಿಲ್ಲ, ಆದ್ರೆ ರಾಜಕೀಯ ಇಚ್ಛಾಶಕ್ತಿ ಮತ್ತು ರಾಜ್ಯ ಕೇಂದ್ರ ನಡುವಿನ ಸಮನ್ವಯ ಕೊರತೆಯಿಂದಾಗಿ ಸ್ವಲ್ಪ ನಿಧಾನವಾಗ್ತಾ ಇದೆ. ಆದ್ರೆ ನೆನಪಿಡಿ, ಈ ಮಾರ್ಗಕ್ಕೆ ಡಿಮ್ಯಾಂಡ್ ಇರೋದು ಈಗ ಪೀಕ್ ನಲ್ಲಿದೆ. ಯೋಚನೆ ಮಾಡಿ, ಈ ರೈಲು ಬಂದ್ರೆ ಗಂಗಾವತಿ ಜನರ ಲೈಫ್ ಹೇಗೆ ಬದಲಾಗುತ್ತೆ ಅಂತ. ಇದು ಬಂದ್ರೆ ನಮಗೇನ್ ಲಾಭ? ರೈತರಿಗೆ ವರದಾನ. ಈಗ ಅಕ್ಕಿಯನ್ನ ಲಾರಿಯಲ್ಲಿ ಸಾಗಿಸೋಕೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ರೈಲು ಬಂದ್ರೆ ಸಾರಿಗೆ ವೆಚ್ಚ ಅರ್ಧಕ್ಕೆ ಅರ್ಧದಷ್ಟು ಇಳಿಯುತ್ತೆ. ನಮ್ ರೈತರಿಗೆ ಸ್ವಲ್ಪ ಲಾಭ ಅಂತೂ ಆಗುತ್ತೆ. ಇನ್ನು ಬೆಂಗಳೂರು ಕನೆಕ್ಷನ್, ಗಂಗಾವತಿಯಿಂದ ಬಳ್ಳಾರಿ ಮುಖಾಂತರ ಬೆಂಗಳೂರಿಗೆ ಹೋಗೋಕೆ ಸಖತ್ ಮುಜಿಯಾಗಿದೆ. ರಾತ್ರಿ ಹತ್ತಿದ್ರೆ ಬೆಳಗ್ಗೆ ಕ್ಯಾಪಿಟಲ್ ಸಿಟಿಯಲ್ಲಿ ಇರ್ಬೋದು. ಇನ್ನು ರಿಯಲ್ ಎಸ್ಟೇಟ್ ಬೂಮ್, ಈ ಹಳಿ ಎಲ್ಲಿ ಹಾಕ್ತಾರೋ ಆ ಭಾಗದ ಭೂಮಿಯ ಬೆಲೆ ರಾಕೆಟ್ ವೇಗದಲ್ಲಿ ಇರುತ್ತೆ. ಹೊಸ ಹೊಸ ಇಂಡಸ್ಟ್ರಿಗಳು ಬರ್ತವೆ, ನಮ್ಮೂರಿನ ಹುಡುಗರಿಗೆ ಅಲ್ಲೇ ಕೆಲಸ ಸಿಗುತ್ತೆ. ಆದ್ರೆ ಗೆಳೆಯರೆ, ಒಂದು ಕೈ ಸತ್ಯ ಹೇಳ್ತೀನಿ ಕೇಳಿ, ಇಂತಹ ಯೋಜನೆಗಳು ಬರೀ ವಿಡಿಯೋ ನೋಡಿದ್ರೆ ಅಥವಾ ಪೇಪರ್ ಓದಿದ್ರೆ ಬರಲ್ಲ. ಇದಕ್ಕೆ ಜನರ ಒತ್ತಡ ಬೇಕು. ನಮ್ಮ ಜನಪ್ರತಿನಿಧಿಗಳು ಸಂಸತ್ತಿನಲ್ಲಿ ಅಥವಾ ಅಸೆಂಬ್ಲಿಯಲ್ಲಿ ಇದರ ಬಗ್ಗೆ ಗಟ್ಟಿ ಧ್ವನಿ ಎತ್ತಬೇಕು. ದಶಕಗಳಿಂದ ನೆನೆಗುತ್ತಿಗೆ ಬಿದ್ದಿರೋ ಈ ಯೋಜನೆಯನ್ನ ನಾವು ಬಿಟ್ಕೊಡಬಾರದು. ಕೊನೆಯದಾಗಿ, ಗಂಗಾವತಿ ದರೋಜಿ ರೈಲ್ವೆ ಮಾರ್ಗ ಅನ್ನೋದು ಬರೀ ಕಬ್ಬಿಣದ ಹಳಿಯಲ್ಲ, ಇದು ನಮ್ಮ ಬದುಕಿನ ಹಾದಿ. ವೀಕ್ಷಕರೇ, ನಿಮಗೆ ಅನಿಸ್ತಾ ಇದೆ ಈ ವಿಡಿಯೋ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋನ ಪ್ರತಿಯೊಬ್ಬ ಗಂಗಾವತಿ, ಬಳ್ಳಾರಿ ಮತ್ತು ಕೊಪ್ಪಳದ ಜನರಿಗೆ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಶನ್ ವಿಡಿಯೋಗಾಗಿ ನಮ್ಮ i5 Kannada channel ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ.